ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel Hemashri diary. ಇವತ್ತು ನಾನು ಬಂದಿರೋ ಪ್ಲೇಸ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಪ್ಲೇಸ್ ಇದು. ಬಾಗಲಕೋಟೆಯಲ್ಲಿ ಕೃಷಿ ಮೇಳ ಅಂತ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ವಿಸಿಟ್ ಮಾಡಿದ್ದೆ ಇವತ್ತು. ಸೊ ಎಲ್ಲಾ ತರದ ಪ್ಲಾಂಟ್ಸು, ಎಲ್ಲಾ ತರದ ಅನಿಮಲ್ಸ್ ಎಲ್ಲಾನು ಎಕ್ಸ್ಪೋದಲ್ಲಿ ನೋಡ್ಬೇಕ ನೋಡಕ್ ಸಿಗ್ತಾ ಇತ್ತು. ಸೊ ನಾನು ಫಸ್ಟ್ ನೋಡಿದ್ದು, ನಂಗೆ ತುಂಬಾ ಅಟ್ರಾಕ್ಟಿವ್ ಅನ್ಸಿದ್ದು ಅಂದ್ರೆ ಬೋನ್ಸಾಯಿ ಪ್ಲಾಂಟು. ಇಲ್ಲಿ ನೋಡ್ತಾ ಇದ್ರ ಹಾಗೆ ಬೋನ್ಸಾಯಿ ಅಂತ ಅಂದ್ರೆ ದೊಡ್ಡ ದೊಡ್ಡ ಮರಗಳೆಲ್ಲ ಬೀಳ್ತಾ ಇರುತ್ತಲ್ಲ, ಅದನ್ನ ಚಿಕ್ಕ ಪಾಟಲ್ಲಿ ಹೇಗ್ ಬೆಳೆಯೋದು ಅಂತ ಆ ತರದ್ದೊಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿರುವಂತ ಪ್ಲಾಂಟ್ಸ್ ಇದೆಲ್ಲ. ಸೊ ನೋಡ್ತಾ ಇದ್ದೀರಾ, ಇದು ಆಲದ ಮರ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಚಿಕ್ಕ ಚಿಕ್ಕ ಪಾಟಲ್ಲಿ ಬೆಳೆಯೋದು. ಇದೆಲ್ಲ ಆರು ವರ್ಷದ್ದು ಹಳೆ ಪ್ಲಾಂಟ್ಸ್ ಅಂತೆ. ಒಂದೇ ಸಾರಿ ಇಷ್ಟೊಂದು ಫ್ಲವರ್ಸ್ ಎಲ್ಲ ಒಂದೇ ಕಡೆ ನೋಡಿದ ತಕ್ಷಣ ನನಗೆ ಫಸ್ಟ್ ನೆನಪಾಗಿರೋ ಸಾಂಗು ರವಿಚಂದ್ರನ್ ಸಾಂಗು, ಹೂವಾ ರೋಜಾ ಹೂವಾ.
ಹೂವ ನನ್ನ ಜೀವ.
ಇಲ್ಲಿ ಇಟ್ಟಿರುವಂತ ಫ್ರೂಟ್ಸ್ ಆಗ್ಲಿ, ವೆಜಿಟೇಬಲ್ಸ್ ಆಗ್ಲಿ ಎಷ್ಟೊಂದು ನಮಗ್ ಗೊತ್ತೇ ಇರಲ್ಲ. ಅಷ್ಟೊಂದು ನಾವು ಡೈಲಿ ಯೂಸ್ ಡೈಲಿ ಯೂಸ್ ಮಾಡ್ತಾ ಇರಲ್ಲ ಅಷ್ಟೊಂದೆಲ್ಲ ಫ್ರೂಟ್ಸ್ ಆಗ್ಲಿ, ವೆಜಿಟೇಬಲ್ಸ್ ಆಗ್ಲಿ. So variety variety fruits, vegetables ಎಲ್ಲ ಎಕ್ಸ್ಪೋದಲ್ಲಿ ಇಟ್ಟಿದ್ರು. ಎಷ್ಟು ಅಂದ್ರೆ ಇಲ್ಲಿ ಸೀತಾಫಲ ಆಗ್ಲಿ, ರಾಮಫಲ, ಲಕ್ಷ್ಮಣ ಫಲ. ನಮ್ಗೆ ಗೊತ್ತಿರೋ ಸೀತಾಫಲ ಒಂದೇ. ನಾನು ರಾಮಫಲ ನೋಡಿರ್ಲಿಲ್ಲ, ಲಕ್ಷ್ಮಣ ಫಲ ನೋಡಿರ್ಲಿಲ್ಲ. ಅದೊಂಥರ ನೋಡಿದ ತಕ್ಷಣ ಎಷ್ಟೊಂದು ವೆರೈಟಿ ಇದೆಯಪ್ಪ, ಇಷ್ಟೊಂದೆಲ್ಲ ನಾವು ಫುಡ್ಡಲ್ಲಿ ಬಳಸೋದೇ ಇಲ್ಲ. ಮೆಣಸಿನ್ಕಾಯಲ್ಲೂ ಅಷ್ಟೇ ಎಷ್ಟೊಂದು ವೆರೈಟಿ ಗೊತ್ತಾ? ಖಾರ ಮೆಣಸಿನ್ಕಾಯಿಗೆ ಸಣ್ಣ ಸಣ್ಣ ಮೆಣಸಿನ್ಕಾಯಿ ಅಂತೆ, ದೊಡ್ಡ ದೊಡ್ಡದು ಬಜ್ಜಿ ಮೆಣಸಿನ್ಕಾಯಿ ಬೇರೆ ಅಂತೆ, ಎಲ್ಲ ವೆರೈಟಿ ವೆರೈಟಿ ಮೆಣಸಿನ್ಕಾಯಿ ಎಲ್ಲ ಬಂದಿತ್ತು. ಇಲ್ಲಿ ಈಗಲ್ ಇದೆ, ಹದ್ದು. ಇದನ್ನ ಮೆಣಸಿನ್ಕಾಯಲ್ಲಿ ಅಂದ್ರೆ ರೆಡಿ ಮಾಡಿರೋದು. ಒಳಗಡೆ ಏನೋ ಪ್ಲಾಸ್ಟಿಕ್ ಆರ್ ಸಮಥಿಂಗ್ ಏನಾದ್ರು ಇರುತ್ತೆ. ಅದ್ರ ಮೇಲ್ಗಡೆ ಮಿರ್ಚಿ ಬರುತ್ತಲ್ಲ, ರೆಡ್ ಮಿರ್ಚಿ ಬರುತ್ತಲ್ಲ, ವೆರೈಟಿ ಮಿರ್ಚಿಯಿಂದ ಮಾಡಿರೋದು. ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇರೋದು ಐಹೊಳೆ ಪಟ್ಟದಕಲ್ದು ಏನೋ ಒಂಥರ ಸ್ತಬ್ಧ ಚಿತ್ರದ ತರ ಮಾಡಿರೋದು. ಅದು ಫ್ಲವರ್ಸ್ ಎಲ್ಲ ಡೆಕೋರೇಷನ್ ಮಾಡಿ. ಅದಾದ್ಮೇಲೆ ಶ್ವಾನ ಪ್ರದರ್ಶನಕ್ಕೆ ಹೋದ್ವಿ. ಅಲ್ಲಿ ಎಷ್ಟು ಕ್ಯೂಟ್ ಆಗಿರೋ ನಾಯಿಗಳೆಲ್ಲ ಇತ್ತು ಗೊತ್ತಾ? ಅಂದ್ರೆ ಎಲ್ಲ ವೆರೈಟಿ ನಾಯಿಗಳು. ಡಾಗ್ ಲವರ್ಸಿಗೆ ಮಾತ್ರ ಇದೊಂಥರ ಹಬ್ಬ ಅಂತಾನೆ ಹೇಳ್ಬೋದು. ಡಾಗ್ ಲವರ್ಸ್ ತುಂಬಾನೇ ಲೈಕ್ ಮಾಡ್ತಾರೆ. ಕ್ಯೂಟ್ ಕ್ಯೂಟ್ ಆಗಿ ಮುದ್ ಮುದ್ದಾಗಿ ನೋಡ್ತಾ ಇದ್ರೆ ಲ್ಯಾಬ್ರಡಾರ್ ಆಗಿರೋ ಆಗಿರ್ಬೋದು, ಮುಧೋಳ್ ನಾಯಿ ಆಗಿರ್ಬೋದು, ಜರ್ಮನ್ ಶೆಫರ್ಡ್ ಆಗಿರ್ಬೋದು, ಆಮೇಲೆ ಬೆಕ್ಕುಗಳು ಕೂಡ ಇತ್ತು ಅಲ್ಲಿ. ನಾಯಿಗಳಿದ್ರಲ್ಲಿ ಒಂದ್ ಎರಡ್ ಮೂರು ಬೆಕ್ಕುಗಳನ್ನ ಕೂಡ ಇಟ್ಟಿದ್ರು. ನಂಗೆ ಸ್ಪೆಷಲಿ ನಾಯಿಗಳಂದ್ರೆ ತುಂಬಾನೇ ಭಯ ಆಗುತ್ತೆ. ನಾನು ಅಷ್ಟೊಂದೆಲ್ಲ ಮುಟ್ಟಕ್ಕೆಲ್ಲ ಹೋಗಲ್ಲ. ಇದು ನೋಡ್ತಾ ಇದ್ರೆ ಯಾರಿಗ್ ಪ್ರೀತಿ ಬರಲ್ಲ ಹೇಳಿ? ಇದಂತೂ ಎಷ್ಟು ಮುದ್ದಾಗಿದೆ ಅಲ್ಲ. ನಾಯಿನ ಇಷ್ಟಪಡೋರು ಇಲ್ಲಿ ಬಂದು ಒಂದ್ಸಾರಿ ನೋಡಿ, ಇದು ತುಂಬಾ ಕ್ಯೂಟ್ ಆಗಿರೋದು. ಇಲ್ಲಿ ಬೈ ಬೈ ಕೂಡ ಮಾಡ್ಬೋದು. ಅಲ್ಲಿ ಎಷ್ಟು ದುಡ್ಡು ಹೇಳ್ತಾರೋ ಅಷ್ಟು ಕೊಟ್ಬಿಟ್ಟು ತಗೋಬಹುದು. ವೆರೈಟಿ ನಾಯಿಗಳು ಮಾತ್ರ ಇತ್ತು. ತುಂಬಾ ಚೆನ್ನಾಗಿತ್ತು ನೋಡಕ್ಕೆ, ಒಂಥರ ವರ್ತ್ ವಿಸಿಟ್ ಅಂತ ಅನಿಸ್ತು ನಂಗೆ.
ಸೊ ನಾಯಿಗಳನ್ನೆಲ್ಲ ನೋಡ್ಕೊಂಡು ನೆಕ್ಸ್ಟ್ ನಾನು ಹೋಗಿದ್ದು ದಾಳಿಂಬೆ ಸಮುಚ್ಚಯ. ದಾಳಿಂಬೆ ಸಮುಚ್ಚಯದಲ್ಲಿ ಏನಿದೆ ಅಂತ ಅಂದ್ರೆ, ದಾಳಿಂಬೆ ಹಣ್ಣನ್ನ ಬೆಳೀತಾರಲ್ವಾ, ನಮ್ ಸೈಡ್ ಎಲ್ಲ ಲೋಕಾಪುರ್ ಸೈಡ್ ಎಲ್ಲ ತುಂಬಾ ದಾಳಿಂಬೆ ಹಣ್ಣುಗಳು, ಚಿಕ್ಕು ಹಣ್ಣುಗಳು, ಪೇರು ಹಣ್ಣುಗಳು ತುಂಬಾ ಬೆಳೀತಾರೆ. ಸೊ ಇದು ಹೆಂಗೆ ರೈತರಿಗೆ ಹೆಂಗೆ ಹೆಲ್ಪ್ ಆಗುತ್ತೆ ಅಂದ್ರೆ, ಈ ತರ ಎಕ್ಸ್ಪೋದಲ್ಲಿ ಅದಕ್ಕೆ ಬೇಕಾದಂತ ಯಾವ ತರ ದಾಳಿಂಬೆ ಹಣ್ಣನ್ನ ಬೆಳಿಬೇಕು, ಹುಳುಗಳು ಹತ್ತದೇ ಇರೋ ತರ ಯಾವ ತರ ಫರ್ಟಿಲೈಸರ್ಸ್ ನ ಯೂಸ್ ಮಾಡ್ಬೇಕು, ಹೇಗೆ ಡ್ರಿಪ್ ಇರಿಗೇಷನ್ಗೆ ಯಾವ್ಯಾವ್ದು ಮೆಕ್ಯಾನಿಸಮ್ ಇರುತ್ತಲ್ಲ, ಯಾವ್ದು ಮೆಷಿನ್ಸ್ ಇರುತ್ತಲ್ಲ, ಅದು ಕೂಡ ಮಾರಾಟಕ್ಕಿತ್ತಲ್ಲಿ. ಆ, ಇಲ್ಲಿ ಆ, ದಾಳಿಂಬೆ ಹಣ್ಣನ್ನ ಹೇಗ್ ಬೆಳಿಬೇಕು ಅನ್ನೋದು ಅಷ್ಟೇ ಅಲ್ಲ, ಆ ಹಣ್ಣನ್ನ ಯೂಸ್ ಮಾಡ್ಕೊಂಡು ಜ್ಯೂಸ್ ಆಗ್ಲಿ ಅಥವಾ ಜಾಮ್ಗಳಾಗ್ಲಿ ಅದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ರು. ಜಾಮ್ ಬಾಟಲ್ ಆಗ್ಲಿ, ಮತ್ತೆ ಸ್ಕ್ವಾಶ್, ಅದು ತುಂಬಾನೇ ಆ, ತುಂಬಾ ಅಂದ್ರೆ ನಾವ್ ಇಷ್ಟು ಇಮ್ಯಾಜಿನ್ ಕೂಡ ಮಾಡಿರಲ್ಲ ದಾಳಿಂಬೆ ಹಣ್ಣಲ್ಲಿ ಮಾಡ್ಬೋದು ಅಂತ, ಅಷ್ಟೊಂದು ವೆರೈಟಿ ಇತ್ತು ನೋಡಲು. ಅದು ದಾಳಿಂಬೆ ಹಣ್ಣು ಹಣ್ಣಿನ ರಸದಲ್ಲೇ ಮಾಡಿರೋದು. ಆಮೇಲೆ ವೈನು, ಆ, ದಾಳಿಂಬೆನ ವೈನಲ್ಲಿ ಕೂಡ ಯೂಸ್ ಮಾಡ್ತಾರೆ, ಅದನ್ನ ಕೂಡ ರೆಡಿ ಮಾಡಿ ಇಟ್ಟಿದ್ರು. ಆಮೇಲೆ ಪೌಡರು, ಮೌತ್ ಫ್ರೆಶ್ನರು. ಆಕ್ಚುಲಿ ದಾಳಿಂಬೆ ಹಣ್ಣು ಏನಕ್ಕೆ ಯೂಸ್ ಆಗುತ್ತೆ ಹೇಳಿ, ನಮ್ಮಲ್ಲಿ ರಕ್ತಹೀನತೆ ಎಲ್ಲ ದೂರ ಮಾಡುತ್ತದು. ಅಲ್ಲಿ ಆ, ಬರೀ ಅದಷ್ಟೇ ಮಾರಾಟಕ್ಕಿರ್ಲಿಲ್ಲ, ಸೀಡ್ಸ್ ಕೂಡ ಒಳ್ಳೆ ಗುಣಮಟ್ಟದ ಸೀಡ್ಸ್ ಬೀಜಗಳು ಕೂಡ ಮಾರಾಟಕ್ಕಿತ್ತು. ಯಾರು ಇಂಟ್ರೆಸ್ಟೆಡ್ ಇರೋರು ತಗೊಂಡು ಅಲ್ಲಿ ಪ್ಲಾಂಟೇಶನ್ಸ್ ಎಲ್ಲ ಮಾಡ್ಕೋಬಹುದು ನಿಮ್ಮ ಮನೇಲಿ. ಆಮೇಲೆ ಅದಾದ್ಮೇಲೆ ನರ್ಸರಿಗೆ ಅಂದ್ರೆ ನರ್ಸರಿ ತರ ಒಂದು ಶೋ ಇತ್ತಲ್ಲಿ ಚಿಕ್ಕದು, ಅಲ್ಲೆಲ್ಲ ಕಬ್ಬುಗಳನ್ನ ಹೇಗ್ ಬೆಳಿಬೇಕು, ಆಮೇಲೆ ಟೊಮ್ಯಾಟೊಗಳನ್ನ ಹೇಗ್ ಬೆಳಿಬೇಕು, ಅದು ತುಂಬಾ ಚೆನ್ನಾಗಿ ಅದು ಡಿಸ್ಪ್ಲೇ ಅಲ್ಲಿ ಇಟ್ಟಿದ್ರು. ನೋಡಕ್ಕೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಯಾರಾದ್ರೂ ಗಾರ್ಡನಿಂಗ್ ಇಂಟ್ರೆಸ್ಟ್ ಇರೋರು ಆರಾಮಾಗಿ ಮಾಡ್ಕೋಬಹುದು. ನನ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಅಂತಂದ್ರೆ, ರೇಷ್ಮೆ ಹುಳುಗಳು ಹೇಗೆ ರೇಷ್ಮೆ ಗೂಡ್ನ ಕಟ್ಟುತ್ತೆ ಅನ್ನೋದು ಒಂದು ಡಿಸ್ಪ್ಲೇಗೆ ಇಟ್ಟಿದ್ರು. ರೇಷ್ಮೆ ಹುಳುಗಳು, ಅದು ವೈಟ್ ವೈಟ್ ಇದೆಯಲ್ಲ, ಅದು ರೇಷ್ಮೆ ಹುಳುಗಳು, ಅದು ಗೂಡ್ನ ಕಟ್ಟಿರೋದು. ಅದನ್ನ ತಗೊಂಡ್ಬಿಟ್ಟೆ ರೇಷ್ಮೆ ಸೀರೆಗೆ ನೂಲ್ನ ರೆಡಿ ಮಾಡ್ತಾರೆ. ಅದಾದ್ಮೇಲೆ ಸೈಡ್ ಅಲ್ಲಿ ಹೇಗೆ ಅಂದ್ರೆ ರೇಷ್ಮೆ ಹುಳುಗಳನ್ನ ಹೇಗ್ ಬೆಳೆಸ್ತೀವಿ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ರು. ಆ, ಚಿಕ್ಕ ಚಿಕ್ಕ ರೇಷ್ಮೆ ಹುಳುಗಳು ಎಲೆಗಳನ್ನ ತಿನ್ಕೊಂಡು ದಪ್ಪ ಆಗ್ಬಿಟ್ಟು ಅದನ್ನ ಒಂದು ಟ್ರೇಲ್ ಹಾಕ್ತಾರೆ. ಆ ಟ್ರೇಲ್ ಹಾಕಿದ್ಮೇಲೆ ಅದು ಆ, ರೇಷ್ಮೆ ದಾ ಏನಂತಾರೆ ಅದು ರೇಷ್ಮೆನ ನೆನೆಯಕ್ ನೇಯಕ್ ಸ್ಟಾರ್ಟ್ ಆಗುತ್ತದು, ರೆಡಿ ಮಾಡುತ್ತೆ ಅದು. ಇಲ್ಲಿ ಬರೀ ಇದಷ್ಟೇ ಅಲ್ಲ, ಚನ್ನಪಟ್ಟಣದ ಆಟಿಕೆಗಳು ಕೂಡ ಇಲ್ಲಿ ಎಕ್ಸ್ಪೋದಲ್ಲಿ ಇತ್ತು. ಎಷ್ಟು ವೆರೈಟಿ ಆಟಿಕೆಗಳು ಅಂತ ಅಂದ್ರೆ, ಆ, ಚನ್ನಪಟ್ಟಣ ಇಲ್ಲಿ ನಮ್ ನಾರ್ತ್ ಕರ್ನಾಟಕ ಅಲ್ಲ, ಬಟ್ ಇದು ಫೇಮಸ್ ಅಂದ್ರೆ ಫೇಮಸ್ ಆಟಿಕೆಗಳು. ಮಕ್ಳಿಗೆ ಮಾತ್ರ ತುಂಬಾನೇ ಇಷ್ಟ ಆಗಂತ ಆಟಿಕೆಗಳು. ಮಕ್ಳಿಗಷ್ಟೇ ಅಲ್ಲ, ದೊಡ್ಡೋರ್ಗೂ ಕೂಡ ಇಷ್ಟ ಆಗಂತ ಆಟಿಕೆಗಳು. ಇಲ್ಲಿ ಅದಾದ್ಮೇಲೆ ತಾಂತ್ರಿಕ ಸಲಹಾ ಆ, ಅಂತ ಬರುತ್ತಲ್ಲ, ಅತ್- ಅಲ್ಲೆಲ್ಲ ಮೆಷಿನ್ಸ್ ಎಲ್ಲ ಸಿಗುತ್ತೆ, ಅದನ್ನ ಕೂಡ ನೋಡ್ಕೋಬಹುದು. ಆಮೇಲೆ ಈ ಕಡೆ ಸಣ್ಣ ವ್ಯಾಪಾರಸ್ಥರ ಮಳಿಗೆ ಅಂತ ಇತ್ತು. ಅಲ್ಲಿ ಜ್ಯೂಸ್ ಆಗ್ಲಿ, ತಿಂಡಿ ತಿನಿಸಾಗ್ಲಿ ಏನಾದ್ರು ತಗೊಳ್ಳೋರು ತಗೋಬಹುದು. ನರ್ಸರಿ ಕೂಡ ಇದೆ ಅಲ್ಲಿ, ವೆರೈಟಿ ಪ್ಲಾಂಟ್ಸ್, ಆಮೇಲೆ ಚಿಕ್ಕ ಚಿಕ್ಕ ಪ್ಲಾಂಟ್ಸ್ ಯಾರು ಬೆಳೆಯೋರು ಇಷ್ಟ ಇಂಟ್ರೆಸ್ಟೆಡ್ ಇರ್ತಾರೆ ಅವ್ರು ಕೂಡ ತಗೊಂಡು ಹೋಗ್ಬೋದು ಅಲ್ಲಿ.
ನಾನು ಹೋಗಿದ್ದ ದಿನ ಅವತ್ತು ತುಂಬಾ ಶಾಲಾ ಮಕ್ಕಳಾಗ್ಲಿ ಸ್ಕೂಲ್ ಮಕ್ಕಳು ಎಲ್ಲ ಬಂದ್ಬಿಟ್ಟಿದ್ರು. ಯಾಕಂದ್ರೆ ಆಕ್ಚುಲಿ ಇದು ಅವ್ರಿಗೆ ತುಂಬಾನೇ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಮಕ್ಕಳಿಗೆ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಬದನೆಕಾಯಿ ಗಿಡ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಟೊಮೊಟೊ ಗಿಡ ಹೆಂಗಿರುತ್ತೆ ಗೊತ್ತಿರಲ್ಲ, ಕುಂಬಳಕಾಯಿ ಮರದಲ್ಲಿ ಬೆಳೆಯುತ್ತೆ ಅಂತ ಅನ್ಕೊಂಡಿರ್ತಾರೆ, ಕಲ್ಲಂಗಡಿ ಕೂಡ ತುಂಬಾ ದಪ್ಪ ಅಲ್ವಾ ಅವೆಲ್ಲ ಮರದಲ್ಲಿ ಅಂತ ಅನ್ಕೊಂಡಿರ್ತಾರೆ. ಬಟ್ ಏ ಆಕ್ಚುಲ್ ಆಗಿ ಹೇಗೆ ಏನು ಅಂತ ಇಲ್ಲಿ ಬಂದ್ರೆ ಗೊತ್ತಾಗುತ್ತೆ. ಈ ನರ್ಸರಿಲಂತೂ ತುಂಬಾ ಕ್ಯೂಟ್ ಕ್ಯೂಟ್ ಆಗಿರೋ ಪ್ಲಾಂಟ್ಸ್ ಎಲ್ಲ ಇತ್ತು. ರೇಟ್ ಎಲ್ಲ ಡಿಸ್ಪ್ಲೇನೂ ಮಾಡಿದ್ರು. ಇಂಟ್ರೆಸ್ಟೆಡ್ ಗಾರ್ಡನಿಂಗ್ ಮಾಡೋರು ಇಂಟ್ರೆಸ್ಟೆಡ್ ತಗೊಂಡು ಹೋಗ್ಬೋದು. ಇದಾದ್ಮೇಲೆ ನನ್ನ ಫೇವ್ರೆಟ್ ಪ್ಲೇಸ್ಗೆ ಬಂದೆ. ಇಲ್ಲಿ ನ್ಯಾಚುರಲ್ ಆಗಿ ನಿಮ್ಗೆ ಎಲ್ಲಾ ತರಕಾರಿನೂ ಬೆಳೆದಿದ್ದಾರೆ. ಎಲ್ಲ ಅಂದ್ರೆ ಎಲ್ಲ. ನನ್ಗೆ ಇಷ್ಟೊಂದು ವೆರೈಟಿ ಆಫ್ ತರಕಾರಿ ಇದೆ ಅಂತ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಅಷ್ಟು ವೆರೈಟಿ ತರಕಾರಿನ ನಂಗೆ ನೋಡಕ್ ಸಿಕ್ತು ಅಲ್ಲಿ. ನಾನು ಫೀಲ್ ಕೂಡ ಮಾಡಿದೆ, ಕೈಯಲ್ಲಿ ಮುಟ್ಬಿಟ್ಟು. ನಂಗೆ ಎಷ್ಟು ಖುಷಿ ಆಯ್ತು ಅಂತ ಅಂದ್ರೆ ಇಷ್ಟೊಂದು ತರಕಾರಿನೂ ಒಂದೇ ಜಾಗದಲ್ಲಿ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅಷ್ಟು ಜನ ಬರ್ತಿದ್ದಾರೆ ಹೋಗ್ತಿದ್ದಾರೆ, ಆದ್ರೂ ಒಂದು ಕೂಡ ಡ್ಯಾಮೇಜ್ ಆಗಿಲ್ಲ. ಅಷ್ಟು ನೀಟಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ನಾನು ಬೆಂಡೆಕಾಯಿ ಗಿಡನ ಇಲ್ಲಿವರೆಗೂ ನೋಡಿರ್ಲಿಲ್ಲ. ಬೆಂಡೆಕಾಯಿ ಪ್ಲಾಂಟ್ ಅಲ್ಲಿ ಹೇಗ್ ಬಿಡುತ್ತೆ ಅಂತ ನಂಗೆ ನಿಜ ಗೊತ್ತಿರ್ಲಿಲ್ಲ. ಈರುಳ್ಳಿ ನೋಡಿದ್ದೆ, ಈರುಳ್ಳಿ ಇಲ್ಲೇ ಆನ್ the way ಹೋಗ್ತಾ ತುಂಬಾ ಸಿಗುತ್ತೆ ಹೊಲದಲ್ಲೆಲ್ಲ. ಆಮೇಲೆ ಬೆಂಡೆಕಾಯಿ ವೆರೈಟಿ ವೆರೈಟಿ ಎಲ್ಲ ಇತ್ತು. ಆಮೇಲೆ ಕಲ್ಲಂಗಡಿ, ನಾನು ಆಕ್ಚುಲಿ ಕಲ್ಲಂಗಡಿ ಹಿಂಗ್ ಬೆಳೆಯುತ್ತೆ ಅಂತ ಗೊತ್ತಿತ್ತು, ನಾನು ನೋಡಿರ್ಲಿಲ್ಲ ಒಂದ್ಸಾರಿನೂ. ಅಲ್ಲಿ ನೋಡ್ತಾ ಇದ್ದೀರಾ ಫುಲ್ಲು ಕಲ್ಲಂಗಡಿಗಳನ್ನ ಬೆಳೆದ್ಬಿಟ್ಟಿದ್ರು. ನನ್ಗೊಂದ್ ಕಿತ್ತ ಕಿತ್ಕೊಂಡ್ ಬರೋಣ ಅನ್ನೋಷ್ಟು ಫೀಲ್ ಆಗ್ತಾ ಇತ್ತು. ನಾವು ಸಣ್ಣವರಿದ್ದಾಗೆಲ್ಲ ತಿಪ್ಪರ್ಕಾಯಿ ಎಲ್ಲ ಬರ್ತಾರ, ಹಾಗಲಕಾಯಿ ಇದೆಲ್ಲ ಬಳ್ಳಿಗಳನ್ನ ನಾನು ನೋಡಿದ್ದೆ. ಹಂಗಾಗಿ ಸ್ವಲ್ಪ ಗೊತ್ತಿತ್ತು ಇದೆಲ್ಲ ಬಳ್ಳಿಲಿ ಬೆಳೆಯುತ್ತೆ ಅಂತ. ಆಮೇಲೆ ಕುಂಬಳಕಾಯಿ, ಕುಂಬಳಕಾಯಿ ಆಕ್ಚುಲಿ ಎಷ್ಟು ದೊಡ್ಡದಿರುತ್ತೆ ಅಲ್ವಾ, ಅದು ಬಿಡೋದು ಮಾತ್ರ ಇಲ್ಲಿ ಬಳ್ಳಿ ಅದು ನೆಲದ ಮೇಲೇನೆ. ಸೊ ಅದು ಕೂಡ ಕಾಣಿಸ್ತಾ ಇದೆ. ಎಷ್ಟು ಚಿಕ್ಕ ಚಿಕ್ಕದ್ ಕ್ಯೂಟ್ ಕ್ಯೂಟ್ ಆದ್ರೂ ತುಂಬಾ ವೆರೈಟಿ ಇದೆ. ಕುಂಬಳಕಾಯಿಲೂ ಅಷ್ಟೇ ತುಂಬಾನೇ ವೆರೈಟಿ ಇದೆ. ಇಲ್ಲ ಅಂದ್ರೆ ಒಂದ್ ನಾಲ್ಕೈದು ತರದ ಕುಂಬಳಕಾಯಿನ ಅಲ್ಲಿ ನಾವು ನೋಡ್ಬೋದಾಗಿತ್ತು. ಎಷ್ಟು ವೆರೈಟಿ ಕುಂಬಳಕಾಯಿ ಆಗ್ಲಿ, ಆಮೇಲೆ ಕಲ್ಲಂಗಡಿಲಿ ಕೂಡ ವೆರೈಟೀಸ್ ಇದೆ. ಈ ತರ ಕಲ್ಲಂಗಡಿ ಒಂದಿರುತ್ತೆ, ಇನ್ನೊಂದ್ ತರ ಕಲ್ಲಂಗಡಿನೂ ಇರುತ್ತೆ, ಅದನ್ನು ತೋರಿಸ್ತೀನಿ ನಾನು. ಆ ತರದೆಲ್ಲ ಕಲ್ಲಂಗಡಿನೂ ಬೆಳೆದಿದ್ರು. ಆಮೇಲೆ ಕ್ಯಾಬೇಜು, ಆಕ್ಚುಲಿ ಕ್ಯಾಬೇಜ್ ಗಿಡಗಳನ್ನ ನಾನು ಸೀರಿಯಸ್ಲಿ ನೋಡಿರ್ಲಿಲ್ಲ. ನನ್ಗೆ ಆ ತೋಟಕ್ಕೆ ನಾನು ಯಾವತ್ತೂ ಹೋಗಿಲ್ಲ. ಅದು ಇಲ್ಲಿ ನೋಡಕ್ ಸಿಕ್ತು ನನ್ಗೆ ಕ್ಯಾಬೇಜ್ ಹೆಂಗ್ ಬೆಳೀತಾರೆ ಅಂತ. ಆಮೇಲೆ ಫ್ಲವರ್ ಕೂಡ, ಫ್ಲವರ್ ಆಗ್ಲಿ ಕಾಲಿಫ್ಲವರ್ ಆಗ್ಲಿ ಅದು ಕೂಡ ಅಲ್ಲಿ ಬೆಳೆದಿದ್ರು. ಇದು ಒಂಥರ ಪರ್ಪಲ್ ಕ್ಯಾಬೇಜು, ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ಫುಲ್ ಆಗಿ. ಮಕ್ಕಳಿಗೆ ತುಂಬಾ ಎಜುಕೇಟಿವ್ ಆಗಿ ಎಜುಕೇಶನಲ್ ಒಂಥರ ಟ್ರಿಪ್ ಅಂತಾರಲ್ಲ, ಆ ತರ ಕರ್ಕೊಂಡ್ ಬರ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ಇಲ್ಲಿ ಬಂದು ಅದು ಫೀಲ್ ಮಾಡ್ತೀವಲ್ಲ, ತರಕಾರಿಗಳನ್ನ ಬೆಳೆದಿರೋ ತರಕಾರಿಗಳನ್ನ ನೋಡೋದ್ರ ಖುಷಿನೇ ಬೇರೆ. ಕ್ಯಾಬೇಜ್ ನೋಡಿ ಈ ತರ ಎಲೆಗಳೆಲ್ಲ ಬಿಟ್ಕೊಂಡಿರುತ್ತೆ, ಮಧ್ಯಕ್ ಮಾತ್ರ ಅದು ಕ್ಯಾಬೇಜ್ ಇರುತ್ತೆ. ಪಲಾವ್ಗೆಲ್ಲ ಹಾಕ್ತಿವಲ್ಲ ಬಟಾಣಿ, ಹಸಿ ಬಟಾಣಿ ಅಂತೇವಲ್ಲ, ಆ ಹಸಿ ಬಟಾಣಿ ಈ ತರ ಬೆಳೀತಾರೆ.
ಚಿಕ್ಕ ಚಿಕ್ಕ ಗಿಡದಲ್ಲಿ ಬಿಟ್ಕೊಳ್ಳೋದು. ಆಮೇಲೆ ಫ್ರೆಂಚ್ ಬೀನ್ಸ್ ಬೀನ್ಸ್ ಕೂಡ ಪಲಾವ್ ಅಲ್ಲಿ ಇಲ್ಲಿ ಹಾಕ್ತಿರಲ್ಲ, ಫ್ರೈ ಮಾಡ್ಕೊಂಡು ತಿಂತೀವಲ್ಲ, ಆ ಬೀನ್ಸ್ ಕೂಡ ಈ ತರ ಗಿಡ ಸಣ್ಣ ಸಣ್ಣ ಗಿಡಗಳಲ್ಲಿ ಬೆಳೆಯೋದು. ಬದನೆಕಾಯಿನ ತುಂಬಾನೇ ಯೂಸ್ ಮಾಡ್ತೀವಿ ನಮ್ಮ ಸೈಡು, ಎಣ್ಗಾಯಿ ಮಾಡಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ತೀವಿ. ಬದನೆಕಾಯಿ ಗಿಡ ನೋಡದೇ ಇರೋರು ಇಲ್ಲಿ ನೋಡ್ಬೋದು, ಏನಂತಂದ್ರೆ ಹೆಂಗೆ ಬದನೆಕಾಯಿ ಹೆಂಗ್ ಬಿಟ್ಕೊಳ್ಳುತ್ತೆ ಅಂತ. ಬಟ್ ತುಂಬಾ ಮುಳ್ಳಿರುತ್ತೆ ಬದನೆಕಾಯಿ ಗಿಡದಲ್ಲಿ, ಮುಳ್ಳಿರುತ್ತಲ್ಲ. ಅವು ಆಕ್ಚುಲಿ ಹೇಳ್ಬೇಕಂದ್ರೆ ಮುಳ್ಳು ಏನಿರುತ್ತಲ್ಲ ಆ ತರ ಬದನೆಕಾಯಿನೇ ತುಂಬಾನೇ ಟೇಸ್ಟ್ ಅಂತ ಹೇಳ್ತಾರೆ. ನಾನು ಇಷ್ಟೊಂದೆಲ್ಲ ವೆಜಿಟೇಬಲ್ಸ್ ನೋಡಿ ನಾನೇ ಅಷ್ಟೊಂದು ಎಕ್ಸೈಟ್ ಆಗ್ಬಿಟ್ಟಿದ್ದೆ. ಕಲ್ಲಂಗಡಿನ ನೋಡಿ, ಆಗ್ಲೇ ಒಂಥರ ಕಲ್ಲಂಗಡಿ ತೋರಿಸ್ದೆ, ಇದು ಇನ್ನೊಂಥರ ಕಲ್ಲಂಗಡಿ. ಇದು ಆಕ್ಚುಲಿ ನಮ್ ಸೈಡ್ ತುಂಬಾನೇ ಸಿಗುತ್ತೆ ಈ ತರ ಕಲ್ಲಂಗಡಿ, ಆ ತರನು ಸಿಗುತ್ತೆ ಈ ತರನು ಸಿಗುತ್ತೆ. ಇದು ತುಂಬಾನೇ ಟೇಸ್ಟ್ ಇರುತ್ತೆ ಕಲ್ಲಂಗಡಿ ತಿನ್ನಕ್ಕೆ. ಸಮ್ಮರ್ ಅಲ್ಲೆಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಯಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಾ ತರದ ವೆರೈಟಿ ಆಫ್ ಏನೋ ಕಲ್ಲಂಗಡಿನೂ ಬೆಳೆದಿದ್ದಾರೆ. ವೆರೈಟಿ ಆಫ್ ಕುಂಬಳಕಾಯಿ ಇದೆ, ಹಾಗಲಕಾಯಿ ಇತ್ತು, ಟೊಮ್ಯಾಟೊ, ಯಾವ್ದಿಲ್ಲ ಅಂತ ಹೇಳಿ ಎಲ್ಲಾ ತರನು ಇತ್ತು. ಎಷ್ಟೋ ನನಗೆ ಗೊತ್ತಿಲ್ಲ ಅದ್ ಹೆಸರುಗಳೇ, ಅಷ್ಟೊಂದಿತ್ತು ಅಲ್ಲಿ. ಬಟ್ ಡಿಸ್ಪ್ಲೇ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾರಿಗ್ ಗೊತ್ತಿರಲ್ವೋ ಆ ಡಿಸ್ಪ್ಲೇ ನೋಡ್ಬಿಟ್ಟು ನಾವು ಅದನ್ನ ತಿಳ್ಕೊಬಹುದು.
ಹಿಂಗಲ್ಲ ಕಲ್ಲಂಗಡಿ ಹಿಂಗ ಇಷ್ಟು ದೊಡ್ಡ ಕಲ್ಲಂಗಡಿ ಇಷ್ಟು ಸಣ್ಣದ್ರ ಬೆಳೀತಾ ಅಂತ ಗೊತ್ತಾಗಲ್ಲ.
ಇಲ್ಲಿ ಇದೊಂದ್ ಮಾತ್ರ ಗೊತ್ತಾಗ್ಲಿಲ್ಲ, ಇದನ್ ಮಾತ್ರ ಯಾಕೆ ಬಾಕ್ಸ್ ಅಲ್ಲಿ ಹಾಕಿಟ್ಟಿದ್ದಾರೆ ಅಂತ ಗೊತ್ತಾಗ್ಲಿಲ್ಲ. ಯಾರಾದ್ರೂ ಕೇಳೋಣ ಅಂತ ಅನ್ಕೊಂಡ್ರು ಅಲ್ಲಿ ಯಾರು ಇರ್ಲಿಲ್ಲ ಕೇಳಕ್ಕೆ. ಆಮೇಲೆ ಇದು ಸ್ಕ್ವಾಶ್ ಅಂತ ಬರುತ್ತಲ್ಲ, ಇದೊಂಥರ ನೋಡಕ್ಕೆ ಹೇಗಿತ್ತು ಗೊತ್ತಾ, ಒಂಥರ ಪ್ಲಾಸ್ಟಿಕ್ ಏನೋ ಇರೋ ತರ ಇದೆ ಅದು, ಒಂಥರ ಸೆರಾಮಿಕ್ ಇರುತ್ತಲ್ಲ, ನೋಡಕ್ ಅದೇ ತರ ಇರೋದು. ಆದ್ರೆ ಅದು ಸ್ಕ್ವಾಶ್, ಅದನ್ನ ಬಾಯ್ಲ್ ಮಾಡ್ಕೊಂಡು ಉಪ್ಪು ಹಾಕೊಂಡು ತಿನ್ಬೋದು. ಇದು ಒಂಥರ ಸೌತೆಕಾಯಿ ಕಲರ್ ಎಷ್ಟ್ ಚೆನ್ನಾಗಿದೆ ನೋಡಿ, ಅದು ಒಂಥರ ಕ್ಯಾರೆಟ್ ಕಲರ್ ಇದೆ ಅಲ್ಲ. ಆಗ್ಲೇ ಒಂಥರ ಕುಂಬಳಕಾಯಿನ ನೋಡಿದ್ವಿ, ಈಗ ಇನ್ನೊಂಥರ ಕುಂಬಳಕಾಯಿ, ಇದು ಒಂಥರ ಕೇಸರಿ ಕಲರ್, ಆರೆಂಜ್ ಕಲರ್ ಅಲ್ಲಿ ಬರುತ್ತಲ್ಲ ಆ ತರ ಕುಂಬಳಕಾಯಿ. ಇದೆಲ್ಲ ನೋಡಿರ್ತೀರ ಅಲ್ವಾ, ಇದ್ರಲ್ಲೆಲ್ಲ ಹೊಡಿತಾರಲ್ಲ ಪೂಜೆ ಟೈಮಲ್ಲೆಲ್ಲ, ಆ ತರ ಕುಂಬಳಕಾಯಿ ಇದು. ನೆಕ್ಸ್ಟ್ ಇಲ್ಲಿ ಸೈಡಲ್ಲಿ ಕರ್ಬೂಜ, ಕರ್ಬೂಜ ಇರುತ್ತಲ್ಲ ಅದು ಕೂಡ ಮಸ್ಕ್ ಮೆಲನ್ ಅಂತಾರಲ್ಲ ಅದು ಕರ್ಬೂಜ, ಅದು ಕೂಡ ಬೆಳೆದಿದ್ದಾರೆ. ಅದು ನಾನ್ ಅನ್ಕೊಂಡಿರ್ಲಿಲ್ಲ ಈ ತರ ಪ್ಲಾಂಟ್ ಅಲ್ಲಿ ಇದು ಬೆಳೆಯುತ್ತೆ ಅಂತ, ನನಗೂ ಗೊತ್ತಿರ್ಲಿಲ್ಲ. ತೋರಿಸ್ತೀನಿ ಇಲ್ಲಿ. ಇದು ಏನಂದ್ರೆ ನೆಲದ ಮೇಲೆ ಕುಂಬಳಕಾಯಿ ಎಲ್ಲ ಹೆಂಗ್ ಬೆಳೆಯುತ್ತಲ್ಲ, ಬಳ್ಳಿಲೇ ಬೆಳೆಯೋದು ಇದನ್ನು. ಬೆಂಡೆಕಾಯಿ ಹೂವು ನೋಡಿ, ಫಸ್ಟ್ ಹೂವು ಆಗ್ಬಿಟ್ಟು ಮೊಗ್ಗಾಗುತ್ತೆ ಆ ತರ, ಅದಾದ್ಮೇಲೆ ಕಾಯಿ ಆಗೋದು ಅದು, ಬೆಂಡೆಕಾಯಿನ ಬಿಡೋದು. ಇದು ಬಲ್ತಿರೋ ಬೆಂಡೆಕಾಯಿ ಸ್ವಲ್ಪ, ಆಮೇಲೆ ಚಿಕ್ಕ ಚಿಕ್ಕದೆಲ್ಲ ಆ ಕಡೆ ಎಲ್ಲ ಇತ್ತು. ಮತ್ತೆ ಇನ್ನೊಂದೇನಂದ್ರೆ ಕಲರ್ಫುಲ್ ಬೆಂಡೆಕಾಯಿ ಕೂಡ ಇತ್ತು, ಪರ್ಪಲ್ ಕಲರ್, ಈ ತರ ಪರ್ಪಲ್ ಇಲ್ಲಿ ಕಾಣಿಸ್ತಾ ಇದೆಲ್ಲ, ಪರ್ಪಲ್ ಕಲರ್ ಅಲ್ಲಿ ಕೂಡ ಬೆಂಡೆಕಾಯಿ ಬಿಟ್ಟಿತ್ತು. ಅದು ಆ ತರ ಕಲರ್ ಚೇಂಜ್ ಆಗಿತ್ತಾ ಅಥವಾ ಅದಿರೋದೇ ಆ ತರ ತಳಿನ ಗೊತ್ತಾಗ್ಲಿಲ್ಲ. ಮೋಸ್ಟ್ಲಿ ಆ ತರ ಇರ್ಬೋದು ತಳಿ ಅಂತ ಅನ್ಕೊಂಡೆ.
ಟೊಮ್ಯಾಟೊ ನೋಡ್ತಾ ಇದ್ರೆ ಎಷ್ಟು ವೆರೈಟಿ ಟೊಮೆಟೊಸ್ ಇದೆ ಗೊತ್ತಾ? ಹೈಬ್ರಿಡ್, ಆಮೇಲೆ ಜವಾರಿ ಟೊಮೆಟೊ ಬರುತ್ತಲ್ಲ, ಅದಂತೂ ಅಲ್ಲಿ ನಿಂತ್ಕೊಂಡ ತಕ್ಷಣ ಅದೊಂಥರ ಅದು ಸ್ಮೆಲ್ ಇರುತ್ತಲ್ಲ ಟೊಮ್ಯಾಟೊದು, ತುಂಬಾ ಏನಂತಾರೆ ಅದೊಂಥರ ವೈಟಮಿನ್ ಸಿ ಇರೋದಕ್ಕೆ ಒಂಥರ ಸ್ಮೆಲ್, ಅದು ಲೆಮನ್ ಸ್ಮೆಲ್ ಅಂತಾರಲ್ಲ ಆ ಥರ ಬರ್ತಾ ಇತ್ತು. ಆಮೇಲೆ ಹೈಬ್ರಿಡು ಇತ್ತು, ಜವಾರಿನೂ ಇತ್ತು. ಅದಾದ್ಮೇಲೆ ಈ ಸೈಡು ಸೌತೆಕಾಯಿ, ಚಿಕ್ಕ ಚಿಕ್ಕದು ಮಿನಿ ಸೌತೆಕಾಯಿ ನೋಡಿ ಹೆಂಗಿದೆ, ಚಿಕ್ಕದ್ ಬೆಳೆದಿರೋದು. ಆಮೇಲೆ ಅಲ್ಲಿ ಒಳಗಡೆ ದೊಡ್ಡ ದೊಡ್ಡದು ಇತ್ತು, ತೋರಿಸ್ತೀನಿ. ಒಳಗಡೆ ದೊಡ್ಡದು ಇದೆ, ಈ ಕಡೆ ಆಚೆ ಕಡೆ ಎಲ್ಲ ಚಿಕ್ಕ ಚಿಕ್ಕದೆಲ್ಲ ಇತ್ತು. ನಂಗೆ ಅಲ್ಲಿ ನೋಡ್ತಿದ್ರೆ ತಡೆಯೋಕ್ಕಾಗ್ತಿರ್ಲಿಲ್ಲ, ಒಳಗಡೆ ಹೋಗ್ಬಿಟ್ಟು ಒಂದು ವಾಕ್ ಹೋಗಿ ಬರೋಣ ಅಂತ ಹೋದೆ ಒಳಗಡೆ. ಅಲ್ಲಿ ಯಾರು ಇರ್ಲಿಲ್ಲ, ಬೈಯೋರು ಯಾರು ಇರ್ಲಿಲ್ಲ, ಯಾರು ನೋಡಿದ್ರು ಏನು ಅಂತಿರ್ಲಿಲ್ಲ, ಜಸ್ಟ್ ಫಾರ್ ಫೋಟೋ ಅಂತ ಹೋದೆ. ಇದು ಹಾಗಲಕಾಯಿದು ಬರುತ್ತಲ್ಲ, ಹಾಗಲಕಾಯಿ ಬಳ್ಳಿ ಬರುತ್ತಲ್ಲ, ಈ ತರ ಮಾಡಿದ್ದಾರೆ, ಒಂಥರ ಕ್ಯಾನೋಪಿ ತರ ಇತ್ತು, ತುಂಬಾ ಚೆನ್ನಾಗಿ ಬೆಳೆದಿದ್ದಾರೆ. ಹಾಗಲಕಾಯಿ ಎಲ್ಲ ತುಂಬಾ ಬೆಳೆದಿತ್ರಿ ಹಾಗಲಕಾಯಿ ಮಾತ್ರ, ತುಂಬಾ ಫ್ರೆಶ್ ಇತ್ತು, ತುಂಬಾನೇ ಅದು ಏನಂತಾರೆ ನೋಡ್ತಾ ಇದ್ರೆ ತಗೊಂಡ್ ಬರೋಣ ಮನೆಗೆ ಅಂತ ಫೀಲ್ ಆಗ್ತಾ ಇತ್ತು. ಈ ಬಳ್ಳಿಗಳನ್ನೆಲ್ಲ ಒಂದ್ ಕಡೆ ಬೆಳ್ಕೊಂಡ್ಬಿಟ್ಟಿದ್ದಾರೆ. ಅದಾದ್ಮೇಲೆ ಇದು ಹೀರೆಕಾಯಿ, ಹೀರೆಕಾಯಿ ಗೊತ್ತಿರುತ್ತೆ ಎಲ್ರಿಗೂ ಗೊತ್ತಿರುತ್ತೆ ಹೀರೆಕಾಯಿ. ಇದು ಹೀರೆಕಾಯಿ ನಾನು ಆಕ್ಚುಲಿ ನೋಡಿರ್ಲಿಲ್ಲ, ಹೀರೆಕಾಯಿ ಬಳ್ಳಿಲಿ ಬೆಳೆಯುತ್ತಂತ ಗೊತ್ತಿತ್ತು, ಆ ಥರದ್ ನಾನು ಯಾವತ್ತೂ ನಾನು ನೋಡಿರ್ಲಿಲ್ಲ. ಇಲ್ಲಿ ಒಂಥರ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಹೀರೆಕಾಯಿ ಬಳ್ಳಿನ. ಇದು ಆಶ್ ಗಾರ್ಡ್ ಅಂತಾರಲ್ಲ, ಅದೇ ಇದು ಅಲ್ವಾ, ಆಶ್ ಗಾರ್ಡ್ ಇದು. ಇದನ್ನು ಕೂಡ ಏನಂತಾರೆ, ಇದ್ರದ್ದು ಬಳ್ಳಿನೇ ಇರೋದು. ಎಷ್ಟು ಭಾರ ಇತ್ತು ಗೊತ್ತಾ, ಒಂದೊಂದು ಕಾಯಿನೂ ತುಂಬಾನೇ ಭಾರ ಇತ್ತು. ಅದೆಲ್ಲ ಪಲ್ಯ ಎಲ್ಲ ಮಾಡ್ತಾರೆ, ಜ್ಯೂಸ್ ಎಲ್ಲ ಮಾಡ್ತಾರೆ, ಡಯಟಿಷಿಯನ್ಸ್ ತುಂಬಾ ಪ್ರಿಫರ್ ಮಾಡ್ತಾರೆ ಇದನ್ನ ತಿನ್ಬೇಕು ಅಂತ ಹೇಳಿ. ಇದು ಸೊ ಎಲ್ಲಾನು ನೋಡ್ಕೊಂಡು ಮನೆಗೆ ಹೋಗೋ ಟೈಮ್ ಆಯ್ತು. ಆದ್ರೂ ತುಂಬಾ ಎಲ್ಲಾನು ನೋಡಕ್ ಆಗಲ್ಲ ಒಂದೇ ದಿನದಲ್ಲಿ, ಜನನು ತುಂಬಾ ಇದ್ರು, ಬಟ್ ಚೆನ್ನಾಗಿತ್ತು. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.